Good evening friends, ಶನಿವಾರದ ಸಾಯಂಕಾಲದ ಕ್ಲಾಸಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಮ್ಮ ಸ್ಟೂಡೆಂಟ್ಸ್ನ ಬೇಡಿಕೆ ಪ್ರಕಾರ ಹೇಳ್ತಾ ಇದ್ದೀನಿ ಆಬ್ಜೆಕ್ಟಿವ್ ವರ್ಡ್ಸ್ ಅಂತ. ಆಬ್ಜೆಕ್ಟಿವ್ ವರ್ಡ್ಸಲ್ಲಿ ಗುಣವಾಚಕ ಶಬ್ದಗಳಾಗುತ್ತೆ ಇಂಗ್ಲೀಷಲ್ಲಿ. ಸಾಮಾನ್ಯವಾಗಿ ಇಂಗ್ಲೀಷಲ್ಲಿ ವಾಕ್ಯ ರಚನೆ ಮಾಡಬೇಕಾದ್ರೆ ಉಪಯೋಗ ಮಾಡಬೇಕಾಗುತ್ತೆ. ಇವತ್ತು ಈಗ ಇದು ಐದನೇ ಕ್ಲಾಸ್, ಅಂದರೆ fifth class. List of adjective words ಅಂದರೆ ಗುಣವಾಚಕ ಶಬ್ದಗಳನ್ನ ಒಂದಷ್ಟು ಮಾಡಿದ್ದೀವಿ, ಅವುಗಳನ್ನು ಕಲಿಯೋಣ ಮತ್ತು ತಿಳಿಯೋಣ. ಈ ಹೊತ್ತಿಗೆ ಮೊದಲನೇ ವರ್ಡು 31 ಕಂಫರ್ಟಬಲ್ ಅಂದರೆ ಆರಾಮದಾಯಕ. 32 ಕನ್ಸರ್ನ್ಡ್ ಅಂದರೆ ಕಳವಳ ವ್ಯಕ್ತಪಡಿಸು. 33 ಕಂಡೆಮ್ಡ್ ಅಂತ ಹೇಳ್ತೀನಿ, ಕಂಡೆಮ್ಡ್ ಅನ್ಬೇಕು, ಕಂಡೆಮ್ಡ್ ಅಂದರೆ ಖಂಡಿಸಂತಾಗುತ್ತೆ. 34 ಕನ್ಫ್ಯೂಸ್ಡ್ ಅಂದರೆ ಗೊಂದಲದಲ್ಲಿ ಇರು. 35 ಕೋ ಆಪರೇಟಿವ್ ಅಂತ ಹೇಳ್ತೀನಿ, ಕೋ ಆಪರೇಟಿವ್ ಅಂದರೆ ಸಹಕಾರಿಯಾಗಿರುವ. 36 ಕರೇಜಿಯಸ್ ಅಂದರೆ ಧೈರ್ಯಶಾಲಿ ಅಂತ ಆಗುತ್ತೆ. 37 ಕ್ರೇಜಿ, ಕ್ರೇಜಿ ಅಂದರೆ ಹುಚ್ಚು. 38 ಕ್ರೀಪಿ ಅಂದರೆ ತೆವಳುವ. 39 ಕ್ರೌಡೆಡ್ ಅಂದರೆ ಕಿಕ್ಕಿರಿದು ತುಂಬಿದೆ ಅಂತ ಹೇಳ್ಬೋದು. 40 ಕ್ರೂಯಲ್ ಅಂದರೆ ಕ್ರೂರ. ಸಾಯಂಕಾಲದ ಕ್ಲಾಸಲ್ಲಿ 10 ಅಡ್ಜೆಕ್ಟಿವ್ ವರ್ಡ್ಸ್ ಹೇಳಿದ್ದೀನಿ, ಅವುಗಳ ಅರ್ಥವನ್ನು ಹೇಳಿದ್ದೀನಿ. ನೋಡ್ತಾರು ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ ಸಹಾಯ ಮಾಡಿ. ನೀವು SUBSCRIBE ಮಾಡಬೇಕು, ಏಕೆಂದರೆ ನಾನು ದಿನಾಲು ಅಂದರೆ ಸೋಮವಾರದಿಂದ ಶುಕ್ರವಾರವರೆಗೂ ನಮ್ಮ ಜೀವನಕ್ಕೆ ಬದುಕಿಗೆ ಅವಶ್ಯಕತೆ ಇರುವ 20 ಇಂಗ್ಲೀಷ್ ಶಬ್ದಗಳು, ಉಚ್ಚಾರಣೆಗಳು, ಸ್ಪೆಲ್ಲಿಂಗ್ಗಳನ್ನು ಹೇಳ್ತಾ ಇದ್ದೀನಿ. ಹಾಗೆ ಕನ್ನಡ ಅರ್ಥವನ್ನು ಹೇಳ್ತಾ ಇದ್ದೀನಿ. ಆದ್ದರಿಂದ ನೀವು ದಯವಿಟ್ಟು SUBSCRIBE ಮಾಡಿ. ಹಾಗೆ ಶನಿವಾರ ನಮ್ಮ ವಿದ್ಯಾರ್ಥಿಗಳ ಇಂಗ್ಲೀಷು ಮತ್ತು ಕನ್ನಡ ಭಾಷೆಯ ಸಮಸ್ಯೆಗಳಿಗೆ ಉತ್ತರ ಕೊಡಲು ಪ್ರಯತ್ನ ಪಡ್ತಾ ಇದ್ದೀನಿ. ಭಾನುವಾರ ನಿಮಗೆ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷ್ ಗ್ರಾಮರ್ ಸಿಗುತ್ತವೆ, ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಹಾಗೆ ಕೊನೆಗೆ ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. My last word is thank you much, bye, take care, see you soon.